ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆಯಲು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅಧಿಕ ಅಂಕವೇ ಮಾನದಂಡವಾಗಿದ್ದು, ಆಯಾ ದಿನದ ಪಾಠ ಪ್ರವಚನವನ್ನು ಅಂದೇ ಅಧ್ಯಯನ ಮಾಡಿದರೆ ಉತ್ತಮ ಅಂಕ ಪಡೆಯಬಹುದು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಆರ್ ಪುಷ್ಪ ತಿಳಿಸಿದರು. ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಬಾಳೆಹೊನ್ನೂರು ಇವರ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ನರಸಿಂಹರಾಜಪುರ ಹಮ್ಮಿಕೊಂಡಿದ್ದ ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ ಪ್ರೇರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸುಮಾರು ಏಳ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಪ್ರೌಢಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಈ ಆಡಳಿತ ಮಂಡಳಿಯ ಸದಸ್ಯ ಗುರಿ ಆದರೆ ಅದನ್ನು ಸಾಧಿಸಲಿಕ್ಕೆ ಸಣ್ಣ ಸಣ್ಣ ಗುರಿಗಳು, ಇವೆಲ್ಲ ಪರೀಕ್ಷೆಗಳು, ಇವುಗಳನ್ನು ನಿಭಾಯಿಸಿದಾಗ ನೀವು ಅನಿಸಿದ್ದಾಗ್ತೀರಾ. ಅಕಸ್ಮಾತ್ ನೀವು ಅನಿಸಿದ್ದು ಆಗಕ್ಕಾಗ್ಲಿಲ್ದ್ರೂ ನಿಮ್ಮ ಮನೋಭಿಲಾಷೆಯ ಹತ್ತತ್ರಕ್ಕೆ ನೀವು ಹೋಗ್ತೀರಾ. ಸಮಾಜದಲ್ಲಿ ನಿಮ್ಮ ಭವಿಷ್ಯ ತುಂಬ ಸುಂದರವಾಗಿ ಮಾರ್ಪಡಲಿ. ಈ ಎಸ್ ಎಲ್ ಸಿ ಪರೀಕ್ಷೆ ನಿಮ್ಮ ಸಣ್ಣ ಗುರಿ. ಈ ಗುರಿಯಲ್ಲಿ ನಿಮಗೆಲ್ಲರಿಗೂ ಅತ್ಯದ್ಭುತ ಯಶಸ್ಸು ಸಿಗಲಿ. ಈ ದಿನದ ಕಾರ್ಯಕ್ರಮದಿಂದ ಸಾಯಂಕಾಲ.
ಶಿಕ್ಷಣ ಸಂಸ್ಥೆಯಲ್ಲಿ, ಅದು ಬಾಳೆಹೊನ್ನೂರಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ. ಈಗಾಗಲೇ ಏನು ಗುರುಮೂರ್ತಿ ಸರ್ ಏನು ಬರ್ತಾ ಇದ್ದಾರೆ, ಅವರು ಹೊಳೆಕೊಪ್ಪ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿವಕುಮಾರ್ ಸರ್ ಅಂತಿದ್ದಾರೆ, ದತ್ತಾತ್ರೇಯ ಯಾಜಿ ಅಂತ ಇದ್ದಾರೆ. ಇದು.